UIDFನ ವತಿಯಿಂದ ಸುಮಾರು 60 ಕೋಟಿ ರೂಪಾಯಿನಷ್ಟು ಕಾಮಗಾರಿಗಳು ನಡೀತಾ ಇದೆ. ಹಾಗಾಗಿ ನಾವು ನಗರ ವೀಕ್ಷಣೆ ಯಾವ್ಯಾವ ವಾರ್ಡ್ನಲ್ಲಿ, ವಿಜಯನಗರ ಮತ್ತು ಇದು ಗಾಂಧಿನಗರ, ಕಾಯ್ಸಪ್ಪನ ಬೀದಿ, ಅಗ್ರಹಾರ ಮತ್ತು ಇದು 13ನೇ ವಾರ್ಡು, ಮತ್ತು ಈಗ UIDFನಲ್ಲಿ ಈ ಒಂದು ರೋಡ್ಸ್ ತಗೊಂಡಿದ್ದಾರೆ. ಮತ್ತು ಇಡೀ ನಗರದಲ್ಲಿ ಎಲ್ಲ ಕಡೆ ಕೂಡ ಭರದಿಂದ ಕೆಲಸ ನಡೀತಾ ಇದ್ದಾವೆ. ಮತ್ತು ಈಗ ನಾಳಿದ್ದು ಮಂಗಳವಾರ ನಡೀತಕ್ಕಂಥ ಚಾಮುಂಡೇಶ್ವರಿ ಕರಗ ಮತ್ತು ಇತರೆ ಸುಮಾರು 8, 9, 7 ಕರಗಗಳಿಗೋಸ್ಕರ ಲಕ್ಷಾಂತರ ಜನ ರಾಮನಗರಕ್ಕೆ ಬಂದು ಭೇಟಿ ಕೊಡೋರಿದ್ದಾರೆ. ಹಾಗಾಗಿ ಜನರಿಗೆ ಅನಾನುಕೂಲ ಆಗದೇ ಇರಲಿ, ಎಲ್ಲರೂ ಕೂಡ ಕರಗಧಾರಕರು ಸಮೇತ ಸಾರ್ವಜನಿಕರಿಗೂ ಕೂಡ ಎಲ್ಲ ಕಡೆ ಭಕ್ತಾದಿಗಳಿಗೆ ಓಡಾಡೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಕೆಲವು ಕಡೆ ನಮ್ಮ ವಾಟರ್ ಸಪ್ಲೈ ಬೋರ್ಡ್ನಿಂದ ಮತ್ತು ನಮ್ಮಲ್ಲಿ ಮುನ್ಸಿಪಲ್ ಫಂಡಿಂದ ಎಲ್ಲ ಕೆಲವು ಕಡೆ ತುರ್ತು ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿದ್ವಿ. ಅವೆಲ್ಲವನ್ನು ಕೂಡ ಇವತ್ತು ವೀಕ್ಷಣೆ ಮಾಡಿ ಕೆಲಸ ಯಾವ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳಿ ಪ್ರಗತಿ ಪರಿಶೀಲನೆ ಮಾಡೋದಕ್ಕೆ ಇವತ್ತು ನಾವು ಬೆಳಗ್ಗೆಯಿಂದ ಕೂಡ ನಗರದಾದ್ಯಂತ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ಜನರು ಕೂಡ ಭಾಳ ಸಮಾಧಾನದಿಂದ ಎಲ್ಲ ಕಡೆನೂ ಕೂಡ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಇನ್ನು 19.5 ಕೋಟಿ ಪ್ಯಾಕೇಜು ಕೂಡ ಐಜೂರು ಭಾಗದಲ್ಲಿ ಈಗಾಗಲೇ ವರ್ಕ್ ಆರ್ಡರ್ ಸ್ಟೇಜಿಗೆ ಬಂದಿದೆ. ಇನ್ನೊಂದು ವಾರ 10 ದಿನಗಳಲ್ಲಿ ಆ ಭಾಗದ 7 ವಾರ್ಡ್ಗಳು, ಒಂದು ವಾರ್ಡ್ 25ನೇ ವಾರ್ಡಲ್ಲಿ ಸುಮಾರು 2-3 ಕೋಟಿ. ನಿರ್ಮಲ ಎಷ್ಟಮ್ಮ 25ರಲ್ಲಿ ನಮ್ಮ UIDF 2 ಕೋಟಿ ರೂಪಾಯಿನಷ್ಟು ಕೆಲಸ ನಾವು ಅಲ್ಲಿ, ಅಲ್ಲ 1.90 ಕಿಲೋಮೀಟರ್ ಅಲ್ವಾ, ಅಷ್ಟು ಸುಮಾರು ಒಂದು 7-8 ರಸ್ತೆಗಳನ್ನು ಅಲ್ಲಿ ಕೈಗೆತ್ತಿಕೊಂಡು ಅದು ಪೂರ್ಣ ಆಗಿದೆ. ಮತ್ತು ಇನ್ನು ಬಾಕಿ 6 ವಾರ್ಡ್ಗಳಲ್ಲಿ 19.5 ಕೋಟಿ UIDFದು ಇನ್ನೊಂದು ಪ್ಯಾಕೇಜು ನೆನೆಗುದಿಗೆ ಬಿದ್ದಿತ್ತು. ಅದು ಕೂಡ ಈಗಾಗಲೇ ಟೆಂಡರ್ ಆಗಿ ವರ್ಕ್ ಆರ್ಡರ್ ಆಗಿ ವರ್ಕ್ ಆರ್ಡರ್ ಸ್ಟೇಜಲ್ಲಿದೆ. ಈಗೇನು ವರ್ಕ್ ಆರ್ಡರ್ ಒಂದೊಂದು 5-6 ದಿನದಲ್ಲಿ ವರ್ಕ್ ಆರ್ಡರ್ ಕೊಡ್ತೇವೆ. ಅದಾದಮೇಲೆ ಒಂದು ದಿನ ನಿಗದಿ ಮಾಡಿ ನಮ್ಮ ಶಾಸಕರ ಜೊತೆ ಕೂತು ಚರ್ಚೆ ಮಾಡಿ ಅದನ್ನು ನಿಗದಿ ಮಾಡಿ ಒಂದು ದಿನಾಂಕವನ್ನು ಗೊತ್ತು ಮಾಡಿ ಆ ಕಡೆ ಕೂಡ ಕೆಲಸಗಳನ್ನು ಪ್ರಾರಂಭ ಮಾಡಿಸಿ ಒಟ್ಟಾರೆ ನಮ್ಮ ಯಾರಪ್ಪ ನಗರಕ್ಕೆ ಪರಿಪೂರ್ಣ ಆಗ್ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಅನುದಾನ ಬೇಕು. ಮತ್ತು ವಿವೇಕಾನಂದ ನಗರ ಮತ್ತು 25ನೇ ವಾರ್ಡು, 30ನೇ ವಾರ್ಡು, 31 ಇವೆಲ್ಲ ಸ್ವಲ್ಪ ಎಕ್ಸ್ಟೆಂಡೆಡ್ ಏರಿಯಾಸಲ್ಲಿರೋದ್ರಿಂದ 1ನೇ ವಾರ್ಡು, 2ನೇ ವಾರ್ಡು ಇವೆಲ್ಲ ಸ್ವಲ್ಪ ಹೆಚ್ಚಿಗೆ ಹಣ ಬೇಕಾಗ್ತದೆ. ಇನ್ನು ಬಾಕಿ ಟೌನ್ ಒಳಗಡೆ ಇರ್ತಕ್ಕಂಥದ್ದು ಸುಮಾರು 75% 80% ರೋಡ್ಗಳನ್ನು ಈಗಾಗಲೇ ಜಲಜೀವನ್ ಮಿಷನ್ನಿಂದ ಎಲ್ಲಿ ಎಲ್ಲ ಕಡೆ ರೋಡ್ಗಳು ಅಗದು ನೀರಿಗೆ, ಗ್ಯಾಸ್ಗೆ ಇವೆಲ್ಲ ಸಮಸ್ಯೆ ಆಗಿತ್ತು, ಅವೆಲ್ಲ ಕೆಲಸಗಳನ್ನು ಇವಾಗ ಕೈಗೆತ್ತಿಕೊಂಡು ನಗರದ ನಾಗರಿಕರು ಸ್ವಲ್ಪ ನೆಮ್ಮದಿಯಿಂದ ಉಸಿರಾಡೋ ರೀತಿಯಲ್ಲಿ ರಾಮನಗರ ನಗರಸಭೆ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಕೂಡ ನೀವು ಪತ್ರಕರ್ತರು ಸಹಕಾರ ಕೊಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲೂ ಕೂಡ ಸಹಕಾರ ಇದೇ ರೀತಿ ಇರಲಿ. ನಮ್ಮ ಎಲ್ಲ ನಗರಸಭಾ ಸದಸ್ಯರು ಇವತ್ತು ಪ್ರತಿಯೊಬ್ಬರು ಪಕ್ಷಾತೀತವಾಗಿ 31, 36 ಜನ ನಗರಸಭಾ ಸದಸ್ಯರು ಬಂದು ಎಲ್ಲ ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ವೀಕ್ಷಣೆ ಮಾಡಿ ಎಲ್ಲರೂ ಬಂದು ಪ್ರಗತಿಯನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಡೀ ರಾಮನಗರ ನಗರಸಭೆಯ ಎಲ್ಲ ನಗರಸಭಾ ಸದಸ್ಯರುಗಳು ನಾವೆಲ್ಲ ಒಂದಾಗಿ ರಾಮನಗರದ ಪ್ರಗತಿಗೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ರಾಮನಗರವನ್ನು ತೆಗೆದುಕೊಂಡು ಹೋಗೋದಕ್ಕೆ ಸನ್ಮಾನ್ಯ DK Shivakumar ಸಾಹೇಬರು ಅವರ ಆಶೀರ್ವಾದದೊಂದಿಗೆ, ನಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರ ಸಹಕಾರದೊಂದಿಗೆ ನಾವು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಅಂದರೆ ನೋಡಿ, ಕೆಲವು ಕಡೆ UIDF ಕಾಮಗಾರಿಗಳನ್ನ ನಾವು ಮೊದಲೇ ನಿಗದಿ ಮಾಡ್ಕೊಂಡಿದ್ವಿ. ಅಲ್ಲಿ ಕೆಲವು ಕಡೆ ಏನಾಗಿದೆ, ಈ ಕರಗ ಓಡಾಡುವಂಥ ಜಾಗಗಳಲ್ಲಿ ಈಗ ಉದಾಹರಣೆಗೆ ನೀವು ಮೇನ್ ರೋಡು ವಿನಾಯಕ್ ನಗರ, ಅಲ್ಲೆಲ್ಲ UIDF ಕಾಮಗಾರಿ ತಗೊಬೇಕು. ಬಟ್ ಈಗ UIDFನವರು ಬಗದ್ರೆ ಜನ ಓಡಾಡೋದಕ್ಕೆ ತೊಂದರೆ ಆಗ್ತದೆ ಅಂತ ಈಗ ತಾತ್ಕಾಲಿಕವಾಗಿ ಓಡಾಡೋದಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ನಾವು ಈ ಕೆಲಸ ಮಾಡಿಸ್ತಾ ಇದ್ದೀವಿ. ಅದಾದಮೇಲೆ ಈ ಹಬ್ಬ ಆದಮೇಲೆ UIDFನ ಕಾಮಗಾರಿಗಳನ್ನು ನಾವು ಪರಿಪೂರ್ಣವಾಗಿ ಕೈಗೆತ್ತಿಕೊಳ್ಳೋಕ್ಕೆ ಅಲ್ಲ. ಈಗ ನೋಡಿ, ಕೆಲವು ಕಡೆ ಲ್ಯಾಪ್ಸಸ್ ಇದ್ದಾವೆ, ಬಟ್ ಅದನ್ನೆಲ್ಲ ಸರಿ ಮಾಡಿಸ್ಕೊಂಡು ಅದಕ್ಕೆ ಇವತ್ತು ನಾವು ಪ್ರಗತಿ ಪರಿಶೀಲನೆ ಮಾಡೋಕೆ ಹೊರಟಿದ್ದು ಅದೇ. ಈ ಕೆಲವು ಕಡೆ ವಾಟ ಎಲ್ಲೋ ಸರಿ ಇರಲಿಲ್ಲ ಅಥವಾ ಎಲ್ಲೋ ಅರ್ಧ ಅರ್ಧ ಒಂದು ಕೆಲವು ಲ್ಯಾಪ್ಸಸ್ ಇತ್ತು. ಅದನ್ನೆಲ್ಲ ನಮ್ಮ ಕಾಂಟ್ರಾಕ್ಟರ್ಸ್ಗೆ ಎಲ್ಲರೂ ಇದ್ದರು, ನಮ್ಮ ಇಂಜಿನಿಯರ್ಸು ಎಲ್ಲರನ್ನೂ ಜೊತೆಗೆ ಉಟ್ಕೊಂಡು ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲೂ ಕೂಡ ಜನರಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಅಥವಾ ಒಂದು ಕಾಮಗಾರಿಗಳು ಸರಿಯಾದ ಸಮರ್ಪಕವಾಗಿ ನಡೆಯೋ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ.